ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಬೆಂಗಳೂರು ಜನರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಡಿ.ಕೆ. ಶಿವಕುಮಾರ್ ಅವರು ಒಳ್ಳೆಯ ಆಫರು ಅಂತಲೇ ಬಿಟ್ಟಿದ್ದಾರೆ. ಏನು ಬೆಂಗಳೂರಿನಲ್ಲಿ ಇರುವಂತಹ ಬಿ ಖಾತೆಗಳಿಗೆ ಈಗ ಎ ಖಾತಾ ಮಾಡಿಕೊಡೋಕ್ಕೆ ಸರ್ಕಾರ ಮುಂದಾಗಿದೆ. ಇದೊಂಥರ ಬಿ ಖಾತಾದವ್ರಿಗೆ ಒಂದು ಫಲಾನುಭವಿಗಳಿಗೆ ಅಂತ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಫ್ರೆಂಡ್, ಹಾಗಾದರೆ ಬನ್ನಿ ಬಿ ಖಾತಾದ ಬಗ್ಗೆ ಒಂದು ಸ್ವಲ್ಪ ಮಾತನಾಡೋಣ. ಡಿ.ಕೆ. ಶಿವಕುಮಾರ್ ಅವರು ಅಭಿನಯ 100 ದಿನದ ಅಭಿನಯ ಮಾಡ್ತಾ ಇದ್ದಾರೆ. ಅದು ಯಾವಾಗಲಿಂದ ಪ್ರಾರಂಭ ಆಗುತ್ತೆ ಮತ್ತು ಇದಕ್ಕೆ ಅರ್ಜಿ ಹಾಕೋಕ್ಕೆ ಶುಲ್ಕ ಅಮೌಂಟ್ ಎಷ್ಟು, ಮತ್ತು ಇದಕ್ಕೆ ಎಷ್ಟು ಪರ್ಸೆಂಟೇಜು ಇವ್ರು ಕಟ್ಟಿಸ್ಕೊಂಡು ನಿಮಗೆ ಬಿ ಖಾತಾದಿಂದ ಎ ಖಾತಾ ಮಾಡಿಕೊಡ್ತಾರೆ, ಅಂದರೆ ಅಮೌಂಟು ಎಷ್ಟು, ಬಿ ಖಾತೆ ಇರೋದಕ್ಕೆ ನಿಮಗೆ ಎ ಖಾತಾ ಮಾಡ್ಕೊಳ್ಳೋಕ್ಕೆ ಸರ್ಕಾರ ಎಷ್ಟು ಹಣ ಕಟ್ಟಿಸ್ಕೊಳ್ಳುತ್ತೆ, ಎಲ್ಲ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಈಗ ಬಿ ಖಾತಾ ಏನು ಬೆಂಗಳೂರಲ್ಲಿ ಮೊನ್ನೆ ರೀಸೆಂಟಾಗಿ ಖಾತೆಗಳು ಮಾಡಿಕೊಟ್ರು. ಈಗ ಸದ್ಯಕ್ಕೆ ಬಿ ಖಾತಾದವು ಎ ಖಾತಾ ಕನ್ವರ್ಟ್ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಇದು ಸರ್ಕಾರದಿಂದ ಸುಮಾರು 100 ದಿನ ಕಾಲ ಅಭಿನಯ ನಡೆಸ್ತಾರೆ. ಏನು ಬಿ ಖಾತಾದಿಂದ ಎ ಖಾತಾದಿಂದ ಆಯಾ ಕ್ಷೇತ್ರದಲ್ಲಿ, ಅಂದರೆ ಏನು BBMP Bengaluru 1ನಲ್ಲಿ ಇರ್ತಾರೆ, ಮತ್ತು ಅಲ್ಲಲ್ಲಿ ಅಲ್ಲಲ್ಲಿ ಇವರು 100 ದಿನ ಅಭಿನಯ ನಡೆಸ್ತಾರೆ. ಅದರಲ್ಲಿ ಏನು 100 ದಿನ ಇಲ್ಲಿ ಆನ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ಬಿ ಖಾತೆ ಇರುವ ಎ ಖಾತಾ ನೀವು ಮಾಡಿಸ್ಕೋಬೇಕಾಗುತ್ತೆ. ಅಂಡ್ ಈಗ ಬಿ ಖಾತಾ ಅಂದರೆ ಏನು, ಎ ಖಾತಾ ಮಾಡಿಸ್ಕೊಂಡ್ರೆ ಏನು ಪ್ರಾಪರ್ಟಿ ಅಂದರೆ, ನೋಡಿ, ಒಂದು ನಾವು ಒಂದು ಯಾವುದೇ ಒಂದು ಪ್ರಾಪರ್ಟಿಗೆ ಬಿ ಖಾತಾ ಅಂತ ಅಂದರೆ ಅದು ರೆವಿನ್ಯೂ ಇದಾಗಿರುತ್ತೆ ಜಮೀನು. ಅಂದರೆ ರೆವಿನ್ಯೂ ಏನು ಜಮೀನುಗಳಲ್ಲಿ ನೀವು ಮನೆಗಳು ಕಟ್ಕೊಂಡಿರ್ತಾರೆ ಅಥವಾ ಜಮೀನುಗಳಲ್ಲಿ ಸೈಟ್ ಮಾಡಿ ಮಾರಿರ್ತಕ್ಕಂಥವು, ಅವು ನಾವು ಬಿ ಖಾತಾ ಅಂತ ಕೊಡ್ತಾರೆ. ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಿಮ್ಮ ಹತ್ರ ಕಂದಾಯ ಒಂದು ಸ್ವಲ್ಪ ಒಂದೊಂದು ಕಡೆ ಕಂದಾಯ ಕಟ್ಟಿಸ್ಕೊತಾರೆ. ಅಲ್ಲಿ ಸರಿಯಾಗಿ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಅಥವಾ ಮೂಲಭೂತ ಸೌಕರ್ಯಗಳು ಸರಿಯಾಗಿ ಸಿದ್ದಂಥ ಜಾಗಗಳಿಗೆ ಈಗ ಅವರು ಮತ್ತು ಬ್ಯಾಂಕ್ಗಳಲ್ಲಿ ಲೋನ್ ಕೊಡೋಕ್ಕೆ ಹಿಂದೆ ಮುಂದೆ ನೋಡೋದು, ಬ್ಯಾಂಕ್ಗಳಲ್ಲಿ ಲೋನ್ಗಳು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಲೋನ್ಗಳು ಸಿಗ್ದಾಗ ನಾಗರಿಕರು ಸಂಕಷ್ಟದಲ್ಲಿದ್ದಾರೆ ಅಂತ ಇದು ತಿಳ್ಕೊಂಡು ಸರ್ಕಾರ ಏನು ಡಿ.ಕೆ. ಶಿವಕುಮಾರ್ ಅವರು ಸ್ವತಃ ಅವರೇ ತಿಳಿಸಿದ್ದಾರೆ. ಇದು ಬಿ ಖಾತಾಯಿಂದ ಎ ಖಾತಾ ನಾವು ಕನ್ವರ್ಟ್ ಮಾಡ್ತೀವಿ. ಇನ್ನು ಮುಂದೆ ಏನು ಬಿ ಖಾತಾ ಮನೆಗಳು ಕಟ್ಸ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಎ ಖಾತಾ ಮಾಡಿಕೊಡ್ತೀವಿ. ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂನೂ ಇರುತ್ತೆ ಮತ್ತು ಬ್ಯಾಂಕ್ಗಳಲ್ಲಿ ನೀವು ಲೋನ್ಗಳು ಪ್ರೊಸೆಸ್ ಮಾಡ್ಕೋಬೋದು.
ನಿಮಗೆ ಲೋನ್ಗಳು ಸಹ ಇಲ್ಲಿ ಕೊಡ್ತಾರೆ. ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಬಿ ಖಾತಾದಿಂದ A ಖಾತೆಗೆ ವ್ಯಾಲ್ಯೂ ನಿಮ್ಗೆ ಜಾಸ್ತಿ ಆಗುತ್ತೆ. ಯಾವುದೇ ಆಗಿರ್ಬೋದು, ಬಿ ಖಾತಾದಿಂದ A ಖಾತಕ್ಕೆ ಆದರೆ ಅದು ಒಳ್ಳೆಯದು. ನಮ್ಮ ಬೆಂಗಳೂರಿನಲ್ಲಿ ಏನು BBMP ಲಿಮಿಟ್ಸಲ್ಲಿ ಇದೆಯೋ ಅವೆಲ್ಲ ಸಹ ಕಾರ್ಪೊರೇಷನ್ಗೆ ತಂದು ಹಾಕ್ತಾರೆ ಅಂತ ಇಲ್ಲಿ ಡಿ.ಕೆ. ಶಿವಕುಮಾರ್ ಸ್ವತಃ ಸುದ್ದಿಗೋಷ್ಠಿಗಳು ಮಾತನಾಡಿದ್ದಾರೆ. ಈಗ ಬಿ ಖಾತಾದಲ್ಲಿ ಇರುವಂಥ A ಖಾತಾ ಮಾಡಿಸೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ. ಬಿ ಖಾತಾದಲ್ಲಿ ನಿಮಗೆ ಏನು ಸೂಕ್ತ ದಾಖಲಾತಿಗಳು ಇದ್ದರೆ ನಾವು ಮಾಡಿಕೊಡ್ತೀವಿ ಅಂತ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇವರು ಹೇಳ್ತಿರೋದು ಆನ್ಲೈನು ಅರ್ಜಿಗೆ ಸರ್ಕಾರದಿಂದ 500 ರೂಪಾಯಿನ ನಿಗದಿ ಮಾಡಿರುತ್ತೆ ಅಂತ ಹೇಳ್ತಾರೆ. ಮತ್ತು ನೀವು ಬಿ ಖಾತಾದಿಂದ A ಖಾತಾ ಮಾಡೋಕ್ಕೆ ಆ ಏರಿಯಾ ಏನು ಆ ಏರಿಯಾದಲ್ಲಿ ಇರುವಂತಹ ರೇಟ್ ಇರುತ್ತಲ್ಲ, ಈಗ ಆ ನೀವಿರುವಂಥ ಜಾಗ ಯಾವ್ದಾರ ಒಂದು ಬೆಂಗಳೂರಲ್ಲಿ ನೀವು ಅಲ್ಲಿ ವ್ಯಾಲ್ಯೂ ಏನಿದೆ, ಅಂದರೆ ಸೈಟ್ ಮನೆ ವ್ಯಾಲ್ಯೂ ಏನಿದೆ, ಆ ವ್ಯಾಲ್ಯೂ ಮೇಲೆ ನಿಮ್ಗೆ 5% ಸರ್ಕಾರ ಕಟ್ಟಿಸ್ಕೊಂಡು ನಿಮಗೆ A ಖಾತಾ ಮಾಡಿಕೊಡ್ತಾ ಇರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ನೋಡಿ, ಸರ್ಕಾರ ಅವರು ತಿಳಿಸಿರೋ ಪ್ರಕಾರ, ಡಿ.ಕೆ. ಶಿವಕುಮಾರ್ ಅವರು ತಿಳಿಸಿರೋ ಪ್ರಕಾರ 5% ಮಾತ್ರ ನಿಮ್ಮ ಇರೋ ಜಾಗದಲ್ಲಿ ಏನು ವ್ಯಾಲ್ಯೂ ಇದೆಯೋ, ಈಗ ಎಷ್ಟು ನಿಮ್ಮ ಆ ಜಾಗದಲ್ಲಿ ವ್ಯಾಲ್ಯೂ, ನಿಮ್ಮ ಮನೆ ಆಗಿರ್ಬೋದು, ಏನೇ ಆಗಿರ್ಬೋದು, ಅಲ್ಲಿ ನಿಮ್ಮ ಜಾಗದಲ್ಲಿ ವ್ಯಾಲ್ಯೂ ಎಷ್ಟಿದೆಯೋ ಆ ವ್ಯಾಲ್ಯೂಲಿ ನಿಮಗೆ 5% ಮಾತ್ರ, ಎಷ್ಟು ವರ್ಷ 5% ಕಟ್ಟಿಸ್ಕೊಂಡು ನಿಮಗೆ A ಖಾತಾ ಮಾಡಿಕೊಡ್ತಾರೆ ಅಂತಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ನಿಮಗೆ ಗೊತ್ತೇ ಇದೆ, ಈ ಆಲ್ಮೋಸ್ಟು ಈಗ ರೆವಿನ್ಯೂ ಸೈಟ್ಗಳು ಅಂದರೆ ನಿಮಗೆ ಜಮೀನಲ್ಲಿ ಮಾಡಿರುವಂತಹ ಕಟ್ಟಿರುವಂಥ ಮನೆಗಳಿಗೆ ಯಾವುದೇ OC ಇಲ್ದೇ, ಅಂದರೆ OC ಪತ್ರ ಕಾಣ್ದೇ ಮನೆಗಳ ಕಟ್ಟಿರ್ತಾರಲ್ಲ ಅಂಥವಕ್ಕೆ. ಮತ್ತು ಇಲ್ಲಿ ಕಟ್ಟಡ ಯೋಜನೆ ಅನುಮೋದನೆ ಇಲ್ಲದ ಅಥವಾ ಅಕ್ಯುಪೆನ್ಸಿ ಪ್ರಮಾಣ ಪತ್ರ ಅಂದರೆ OC ಇಲ್ಲದೆ ನಿರ್ಮಿಸಲಾದ ಪ್ಲಾಟ್ಗಳಿಗೆ, ಮನೆಗಳಿಗೆ ಇವು ಅನ್ವಯಿಸ್ತವೆ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಈಗ KTCP ಕಾಯ್ದೆಯ 1961ರ ಅಡಿಯಲ್ಲಿ ಅನುಮೋದನೆಗಳಿಲ್ಲದೆ ಕೃಷಿ ಭೂಮಿಯಲ್ಲಿ ರಚಿಸಲಾದ ಕಂದಾಯ ನಿವೇಶನಗಳಿಗೆ KTCP ಕಾಯ್ದೆ 1961ರ ಅಡಿಯಲ್ಲಿ ಅನುಮೋದನೆ ಇಲ್ಲದ ಕೃಷಿಯೇತರ ಭೂಮಿಯಲ್ಲಿ ಯಾವುದೇ ನಿವೇಶನ ಕಟ್ಟಡ ಯೋಜನೆಯನ್ನು ಅನುಮೋದನೆ ಇಲ್ಲದೆ ಅಥವಾ ಅಕ್ಯುಪೆನ್ಸಿ ಪ್ರಮಾಣ ಪತ್ರ ಅಂದರೆ OC ಇಲ್ಲದ ಮನೆಗಳಿಗೆ ಇವು ನಾವು ಅನ್ವಯಿಸುತ್ತೆ ಅಂತ ಇಲ್ಲಿ ತಿಳಿಸ್ತಾರೆ. ನಿಮ್ಗೇನು ಅದು ಹೇಳಿದರೆ ಇಲ್ಲಿ ಕೊಟ್ಟಿದ್ದರು, ಆ ಥರ ನಿಮಗೆ ತಿಳಿಸಿದ್ದೀನಿ. ಮತ್ತು ಈಗ ನಿಮ್ಮ ಏನು ನೀವು ಜಾಗ ಬಿ ಖಾತೆಯಿಂದ A ಖಾತವರು ಎಷ್ಟು ಜನ ನಿಮಗೆ ಮಾಡಿಕೊಡ್ತಾರೆ ಅಂದರೆ ಎಷ್ಟು ಚದರ ಅಡಿ ಜನ ಇವ್ರು ಮಾಡಿಕೊಡ್ತಾರೆ ಅಂತ ತಿಳಿಸೋದಾದ್ರೆ, ಇವರು 2000 ಚದರ ಮೀಟರ್ಗಿಂತ ಹೆಚ್ಚಿನ ವಿಸ್ತೀರ್ಣ ಸೈಟ್ಗಳಿಗೆ ಬಿ A ಖಾತನಾಗಿ ಪರಿವರ್ತಿಸಲು ವಿಧಾನ ತಿಳಿಸಿದೆ. ನೋಡಿ, ನಿಮಗೆ ಮಿನಿಮಮ್ಮು 2000 ಚದರ ಮೀಟರ್ ಒಳಗೆ ನಾವು ಎ ಖಾತಾ ಮಾಡಿಕೊಡ್ತೀವಿ ಅಂತ ಇವರು ತಿಳಿಸಿದ್ದಾರೆ. 2 ಚದರ ಮೀಟರ್ ಅಷ್ಟರೊಳಗೆ ನಿಮಗೆ ನಾವು B ಖಾತೆಯಿಂದ A ಖಾತಾ ನಾವು ಮಾಡಿಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಹಾಗೆ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ, ಅದಾದ ನಂತರ ಅವ್ರಿಗೆ ಏನಾರ ಇದಾಗಿಲ್ಲ ಅಂದರೆ, ಸರ್ಕಾರಕ್ಕೆ ಇದು ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಂತ ಅಂದರೂ ಸಹ ನಾವು ರದ್ದು ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಮತ್ತು ಇಲ್ಲಿ ಸೈಟಿನ ಮುಂಭಾಗ ರಸ್ತೆ ಸಾರ್ವಜನಿಕ ರಸ್ತೆ ಆಗಿರಬೇಕು ಮತ್ತು ಆ ಥರ ಖಾಸಗಿ ರಸ್ತೆ ಆಗಿದ್ದರೆ ನಾಗರಿಕರಿಗೆ ಸಾರ್ವಜನಿಕ ರಸ್ತೆಗೆ ಪರಿವರ್ತಿಸುವ ಒಪ್ಪಿಗೆ ನೀಡಬೇಕು. ಅಂದರೆ ನೀವೇನೋ ರಸ್ತೆಗಳ ಜನಗಳು ಓಡಾಡ್ತಾ ಮನೆಗಳಿಗೆ ಏನಾರ ಇದ್ದರೆ, ನೀವು ಜನಗಳು ಇಲ್ಲಿ ಹೋಗ್ತಾರೆ, ಸ್ವಲ್ಪ ರಸ್ತೆಗೆ ಜಾಗ ಕೊಡಬೇಕು ಅಂತಲೂ ಇಲ್ಲಿ ತಿಳಿಸಿದ್ದಾರೆ. ನೋಡಿ, ಈಗ B ಖಾತಾದಿಂದ A ಖಾತಾ ಏನು ಮಾಡ್ಕೊಡ್ತಾರೆ ಸರ್ಕಾರ, ನಿಮಗೆ ಕ್ಲಿಯರಾಗಿ ನಿಮಗೆ ತಿಳಿಸಿದ್ದೀನಿ. ನೋಡಿ, ಇದು 100 ದಿನದ ಅಭಿನಯ ಅಂತ ತಿಳಿಸಿದ್ದಾರೆ. 100 ದಿನದೊಳಗೆ ನೀವು ಇದನ್ನ B ಖಾತಾಯಿಂದ A ಖಾತಾ, B ಖಾತಾ ಇದ್ದವರು A ಖಾತಾ ಮಾಡಿಸ್ಕೋಬೋದು. ಬಟ್ 100 ದಿನ ಮೇಲಾದರೆ ಇದು ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. 100 ದಿನ ಇಲ್ಲಿರೋದು, 100 ದಿನದೊಳಗೆ ಸರ್ಕಾರ ಇದು ಮಾಡಿರೋದು 100 ದಿನ. 100 ದಿನದೊಳಗೆ ನೀವು B ಖಾತಾ ಇದ್ದವರು A ಖಾತಾ ನೀವು ಮಾಡಿಸ್ಕೋಬೋದು. ಇಲ್ಲ ಅಂದರೆ ನಿಮ್ಮ ಏನಾರ A ಖಾತಾ B ಖಾತಾ 100 ದಿನ ಮೇಲ್ಪಟ್ಟು ಅಂದರೆ ಹಣ ಜಾಸ್ತಿ ಕಟ್ಟಬೇಕಾಗುತ್ತೆ ಅಂತ ಈಗ 5% ಹೇಳಿದ್ರಲ್ಲ, ಅದು ಜಾಸ್ತಿ ಆಗುತ್ತೆ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಹಾಗಾದರೆ ಇದು ಆನ್ಲೈನ್ ಅರ್ಜಿ ಯಾವಾಗ ಕರೀತಾರೆ, ಯಾವ ದಿನಾಂಕದಿಂದ ಪ್ರಾರಂಭ ಆಗುತ್ತೆ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. B ಖಾತಾದ ಅಭಿನಯ ಏನು ಪ್ರಾರಂಭ ಅಂದರೆ ನವೆಂಬರ್ 1ನೇ ತಾರೀಕು, ನಮ್ಮ ನವೆಂಬರ್ 1ನೇ ತಾರೀಕಿಂದ ಪ್ರಾರಂಭ ಆಗಿ ಫೆಬ್ರವರಿ ಮೊದಲ ವಾರದಲ್ಲಿ ನಡೆಯಲಿದೆ. ಅಂದರೆ ಏನು ನವೆಂಬರ್ 1ರಿಂದ ಸ್ಟಾರ್ಟ್ ಆಗಿತ್ತು, ಫೆಬ್ರವರಿಯಲ್ಲಿ ಎಂಡಿಂಗಲ್ಲಿ ಮುಗಿಯುತ್ತೆ. ಫೆಬ್ರವರಿ ಹತ್ತತ್ರ ತಿಂಗಳಲ್ಲಿ ಇದು ಮುಗಿಯುತ್ತೆ. ಅಷ್ಟರೊಳಗೆ ನೀವು B ಖಾತಾ ಇದ್ದವರು A ಖಾತಾ ಮಾಡಿಸ್ಬೋದು. ಇದೊಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗ B ಖಾತಾ ಇದ್ದವರು ಸಾಕಷ್ಟು ಜನ ಒದಾಡ್ತಾಯಿದ್ರು. A ಖಾತಾ ಮಾಡಿದ್ರೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಮನೆಗಳಿಗಾಗಲಿ ಎಲ್ಲಕ್ಕೂ ವ್ಯಾಲ್ಯೂ ಜಾಸ್ತಿ ಇರುತ್ತೆ. A ಖಾತಾ ಇದ್ದವರಿಗೆ ಎಲ್ಲಕ್ಕೂ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಕಾರ್ಪೊರೇಷನ್ಗೆ ಸೇರಿಸ್ಕೊಂಡು ಅದನ್ನ ಒಂದು ಲಿಮಿಟಲ್ಲಿ ಇದು ಮಾಡ್ತಾರೆ. ಅದೊಂದು ವ್ಯಾಲ್ಯೂ ಇರುತ್ತೆ. ಆ ಜಾಗಕ್ಕೆ ಅಲ್ಲೇ ಹೋದರೂ ಒಂದು ಬ್ಯಾಂಕಲ್ಲಾಗಿರ್ಬೋದು, ಎ ಖಾತಾದ ಇರೋಷ್ಟು ವ್ಯಾಲ್ಯೂ ತುಂಬ ವ್ಯಾಲ್ಯೂ ಇರುತ್ತೆ ಅಂತಲೇ ಹೇಳ್ಬೋದು. ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಅದು ಕಮ್ಮಿ ಪರ್ಸೆಂಟೇಜಲ್ಲಿ ನಾವು ಕೊಡ್ತೀವಿ ಅಂತ B ಖಾತೆಯಿಂದ A ಖಾತಾ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ. ಇಂಥ ವಿಷಯಗಳಿದ್ರೆ ಖಂಡಿತವಾಗಿ ಇನ್ನು ಮುಂದೆ ನಾನು ತಿಳಿಸ್ಕೊಡ್ತೀನಿ. ಈಗ B ಖಾತಾ ಇದ್ದರು A ಖಾತಾಗೆ ಕನ್ವರ್ಟ್ ಮಾಡ್ಕೋಬೋದು. ಅದು ನವೆಂಬರ್ 1ನೇ ತಾರೀಕಿಂದ ನಿಮ್ಮ ಅಲ್ಲೆಲ್ಲ ಬೆಂಗಳೂರು ಒನ್ನಲ್ಲಿ ಆಗಿರ್ಬೋದು, ನಿಮ್ಮ ಕರ್ನಾಟಕ ಒನ್ನಲ್ಲಿ ಆಗಿರ್ಬೋದು. ಈ ಥರ ನಿಮಗೆ ಸಂಕ್ಷಿಪ್ತ ವಿವರ ನಾನು ಸಂಪೂರ್ಣವಾಗಿ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ.